ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
Praise Lord. ದೇವರ ಮಹಾಪರಿಶುದ್ಧ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯಾದ ದೇವರ ಮಕ್ಕಳೇ, ಬಿಗ್ಜಿ ಅವರು ಏರ್ಪಾಟು ಮಾಡಿರುವಂಥ ಈ ಅದ್ಭುತವಾದ ಮುಂಜಾನೆ ಮುತ್ತು ಎಂಬ ಈ ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸ್ವಾಗತಿಸ್ತಿದ್ದೇನೆ. ಈ ಬೆಳಗ್ಗಿನ ಸಮಯದಲ್ಲಿಯೇ ನಿಮ್ಮ ಕುಟುಂಬಗಳ ಸಂಗಡ ಮತ್ತು ದೇವರ ವಾಕ್ಯವನ್ನು ಹಂಚಿಕೊಳ್ಳಿಕ್ಕೆ ಕರ್ತನು ಕೊಟ್ಟ ಮಹಾಕೃಪೆಗಾಗಿ ನಾನು ಕರ್ತನಿಗೆ ಸ್ತೋತ್ರ ಮಾಡ್ತೇನೆ. ನಾನು ಪಾಸ್ಟರ್ ಪಾಲ್ ಪ್ರವೀಣ್ ಮತ್ತು ಇವರು ನನ್ನ ಮಿಸಸ್ ಸಿಸ್ಟರ್ ಸುನಂದ. ಈಗ ನಾವು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಹೋಗೋಣ. ಸಿಸ್ಟರ್ ನಮ್ಮ ಮಧ್ಯದಲ್ಲಿ ದೇವರ ವಾಕ್ಯವನ್ನು ಹಂಚಿಕೊಳ್ಳುವರಾಗಿರ್ತಾರೆ.
Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತ ನಾಮದಲ್ಲಿ ನಾನು ವಂದನೆಗಳನ್ನು ತಿಳಿಯಪಡಿಸ್ತೇನೆ. ನಿಜ, ಈಗ ನಾವು ದೇವರ ವಾಕ್ಯವನ್ನು ಮತ್ತು ನಾವು ಮಾತಾಡಲಿಕ್ಕೆ ಹೋಗ್ತೇವೆ. ಈವೆನ್ನು ನೀವು ಕೇಳುವಂಥವರಾಗಿದ್ದೀರಿ, ನಾವು ಸಹ ಮಾತಾಡುತ್ತಾನೆ ದೇವರ ವಾಕ್ಯವನ್ನು ಮತ್ತು ಸ್ವೀಕರಿಸಿಕೊಳ್ಳುವಂಥವರಾಗಿರ್ತೇವೆ. ದೇವರ ವಾಕ್ಯ ಮತ್ತು ದೇವರ ವಾಕ್ಯ ಬಗ್ಗೆ ನಾವು ನೋಡೋದು ಅದು ಸತ್ಯವಾಗಿದೆ ಎಂಬುದಾಗಿ, ದೇವರ ವಾಕ್ಯವು ಸತ್ಯ ಎಂಬುದಾಗಿ. ಲೋಕದಲ್ಲಿ ನಾವು ಕಾಣುವಂಥದ್ದಾಗಿರ್ಬೋದು, ಕೇಳುವಂಥದ್ದಾಗಿರ್ಬೋದು, ಈವೇನು ಅನುಭವಿಸ್ತಿರುವಂಥದ್ದಾಗಿರ್ಬೋದು, ಕಾಣುವಂಥದ್ದೆಲ್ಲ ಸತ್ಯ ಎಂಬುದಾಗಲ್ಲ. ಬಟ್ ಕಾಣದೇ ಇರುವಂಥ ದೇವರ ವಾಕ್ಯ ಮಾತ್ರ ಸತ್ಯವಾಗಿರುವಂಥ ಸಂಗತಿಯಾಗಿದೆ. ಮತ್ತಷ್ಟು ಮಾತ್ರವಲ್ಲ, ಪ್ರತಿ ಮುಂಜಾನೆ ದೇವರ ವಾಕ್ಯ ಕೇಳಲೇಬೇಕಾ? ಖಂಡಿತವಾಗಿ ಕೇಳಬೇಕು. ದೇವರ ವಾಕ್ಯ ಹೇಳ್ತೈತೆ, ಹಗಲೂ ರಾತ್ರಿ ಅದನ್ನು ಓದುವವರು, ಕೇಳುವವರು, ಧ್ಯಾನಿಸುವವರು ಧನ್ಯರು ಎಂಬುದಾಗಿ ಹೇಳ್ತೈತೆ. ಯಾಕಂದರೆ ದೇವರ ವಾಕ್ಯಕ್ಕೆ ಈ ಸಮಯದಲ್ಲಿ ಪ್ರತಿ ಬೆಳಿಗ್ಗೆ ನಾವು ಕೇಳುವಂಥದ್ದು ತುಂಬ ಅದ್ಭುತವಾದಂಥ ಸಂಗತಿ. ಬಟ್ ಬೆಳಿಗ್ಗೆ ಕೇಳಿದೆವು ಇನ್ನು ಅಗತ್ಯವೇ ಇಲ್ಲ ಎಂಬುದಾಗಲ್ಲ, ಹಗಲು ರಾತ್ರಿ ಅದನ್ನು ಕೇಳುವಂಥದ್ದು ಸಹ ಅದು ನಮಗೆ ತುಂಬ ದೊಡ್ಡ ಆಶೀರ್ವಾದವಾಗಿರುವಂಥದ್ದಾಗಿರ್ತೈತೆ. ಏನು ಮಾಡ್ತೈತೆ ಈ ವಾಕ್ಯ ಅಂತ ನಾವು ನೋಡುವಾಗ ಒಂದು ಅನೇಕ ಸಂಗತಿಗಳನ್ನು ಮಾಡ್ತೈತೆ. ಏನೆಲ್ಲ ನಮಗೆ ಆಗಬೇಕೋ ಅವೆಲ್ಲ ಸಂಗತಿಗಳನ್ನು ಮಾಡುವಂಥದ್ದು ದೇವರ ವಾಕ್ಯವಾಗಿದೆ. Praise the Lord. ಆದರೆ ಒಂದು ಸಂಗತಿ ನನ್ನ ನೆನಪಿಗೆ ಬಂದ ಸಂಗತಿಯನ್ನು ಹೇಳ್ತೇನೆ. ದೇವರ ವಾಕ್ಯ ನಮಗೆ ನಂಬಿಕೆಯನ್ನು ಉಂಟು ಮಾಡುತ್ತದೆ ಎಂಬುದಾಗಿ. ನಂಬಿಕೆಯನ್ನು ಉಂಟು ಅಂದರೆ ದೇವರ ವಿಷಯದಲ್ಲಿ ನಮಗೆ ನಂಬಿಕೆಯನ್ನು ಉಂಟು ಮಾಡ್ತೈತೆ ಎಂಬುದಾಗಿ. ಆ ನಂಬಿಕೆ ದೇವರ ಮಹಿಮೆಯನ್ನು, ಅದ್ಭುತಗಳನ್ನು ನಮ್ಮ ಜೀವನದಲ್ಲಿ ಕಾಣುವ ಹಾಗೆ ಮಾಡ್ತೈತೆ ಎಂಬುದಾಗಿ. ಆದ್ದರಿಂದ ನಿಜ ಬಿಗ್ ಜೆ ಅವರಿಗಾಗಿ ನಾವು ಕರ್ತನಿಗೆ ಸ್ತೋತ್ರ ಮಾಡ್ತೇವೆ. ಕಾರಣ ಏನಂದರೆ, ಪ್ರತಿ ಮುಂಜಾನೆ ಒಂದು ನಮ್ಮನ್ನು ಉತ್ತೇಜಪಡಿಸುವಂಥ, ಬಲಪಡಿಸುವಂಥ, ಧೈರ್ಯಪಡಿಸುವಂಥ ದೇವರ ವಾಕ್ಯಗಳನ್ನು ಕೇಳಿ ನಂಬಿಕೆಯಿಂದ ಮುಂದೆ ಹೋಗುವ ಹಾಗೆ ಅವರ ಅದ್ಭುತ ಅವಕಾಶವನ್ನು ನಮಗೆ ಕಲ್ಪಿಸಿಕೊಟ್ಟದಕ್ಕಾಗಿ ನಾನು ಕರ್ತನಿಗೆ ಅವರ ವಿಷಯದಲ್ಲಿ ನಾನು ಸ್ತೋತ್ರ ಮಾಡ್ತೇನೆ. ಈಗ ದೇವರ ವಾಕ್ಯವನ್ನು ನಾವು ನೋಡಲಿಕ್ಕೆ ಹೋಗೋಣ. ನಾವೆಲ್ಲರೂ ನಮ್ಮ ಸತ್ಯವೇದವನ್ನು ಯೋಹಾನನು ಬರೆದಂಥ ಸುವಾರ್ತೆ 15ನೇ ಅಧ್ಯಾಯ 16ನೇ ವಚನವನ್ನು ನಾವು ಓದಿಕೊಳ್ಳೋಣ.
ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂಥದ್ದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ. ಹೀಗಿರಲಾಗಿ ನನ್ನ ಹೆಸರಿನಲ್ಲಿ ತಂದೆಯನ್ನು ಏನೇನು ಬೇಡಿಕೊಳ್ಳುವಿರೋ ಅದನ್ನು ಆತನು ನಿಮಗೆ ಕೊಡುವನು. Praise the Lord. ನಾವು ನೋಡ್ತೀವಿ, ಈ ಅಧ್ಯಾಯ ಪ್ರಾರಂಭದಿಂದ ನಾವು ನೋಡ್ತಾ ಬರುವಂಥದ್ದಾದರೆ ಯೇಸ್ವಾಮಿ ಒಂದು ಸಂಗತಿಯನ್ನು ಒಂದು ಎಂಫಸೈಸ್ ಮಾಡಿ, ಅಂದರೆ ಅದನ್ನು ಒತ್ತಿ ಆತನು ಹೇಳ್ತಾನೆ ಬರ್ತಾನೆ. ಅದೇನೆಂದರೆ, ನೀವು ಬಹಳ ಫಲಿಸುತ್ತೀರಿ, ನೀವು ಬಹಳ ಫಲಿಸುತ್ತೀರಿ, ನೀವು ಫಲಿಸುವುದರಿಂದ ನನ್ನ ತಂದೆಗೆ ಮಹಿಮೆ ಉಂಟಾಗ್ತದೆ ಎಂಬುದಾಗಿ ಹೇಳ್ತಾ ಬರ್ತಾರೆ.
ಮಹಿಮೆ ಬರ್ತದೆ.
ನಾವು ನೋಡ್ತೇವೆ, ಈ ವಚನ ಸಹ ನಾವು ನೋಡ್ತೇವೆ, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡಿದ್ದೇನೆ. ಯಾಕೆ ಆರಿಸಿ ತೆಗೆದುಕೊಂಡಿದ್ದೇನೆ ಅಂದರೆ, ನೀವು ಹೊರಟು ಹೋಗಿ ಫಲ ಕೊಡಬೇಕಂತಲೂ ನಿಮ್ಮ ಫಲವು ನಿಂತಿರಬೇಕಂತಲೂ.
ಫಲ ಕೊಡಬೇಕಿಂತಲೂ ಆ ಫಲವು ನಿಂತಿರುವ.
ಇವತ್ತೊಂದು ದೇವರ ವಾಕ್ಯ ನಮಗೆ ಹೇಳುವಂಥ ಸಂಗತಿ ಏನಂದರೆ, ಈ ಕಾರ್ಯಕ್ರಮ ಯಾರು ವೀಕ್ಷಿಸಿದರೋ ಎಲ್ಲರ ಸಂಗಡ ಆತನ ವಾಕ್ಯ ಮಾತಾಡುವಂಥದ್ದೇನೆಂದರೆ, ನೀವು ಬಹಳವಾಗಿ ಫಲಿಸುವವರಾಗಿದ್ದೀರಿ ಎಂಬುದಾಗಿ ಕರ್ತನಾದ ಯೇಸುವೆ ನಮಗೆ ಆತನು ತಿಳಿಯಪಡಿಸುವಂಥ ಆತನಾಗಿದ್ದಾನೆ. ನಾವು ಅಂದುಕೊಳ್ತೇವೆ, ನಾನು ಈ ಪರಿಸ್ಥಿತಿಗಳಲ್ಲಿ ಹೋಗುವಾಗ ನಾವು ಹೆಂಗೆ ಫಲಿಸ್ತೇವೆ, ನಾವು ಹೆಂಗೆ ಅಭಿವೃದ್ಧಿ ಆಗ್ತೇವೆ, ನಾವು ಹೆಂಗೆ ಒಳ್ಳೆಯದಾಗಿ ಜೀವಿಸ್ತೇವೆ ಅಂಥೇಳಿ ಅದರ ನಿರೀಕ್ಷೆನೇ ನಮಗಿರುವುದಿಲ್ಲ. ಯಾಕಂದರೆ ಇಂಥ ಎಲ್ಲ ಪರಿಸ್ಥಿತಿಗಳು, ಇಂಥ ಜನರೆಲ್ಲ ಇರುವಾಗ ನಾವು ಫಲಿಸಲಿಕ್ಕೆ ಸಾಧ್ಯನೇ ಇಲ್ಲ, ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ, ಒಳ್ಳೆ ಸಂತೋಷವಾಗಿ ಜೀವಿಸಲಿಕ್ಕೆ ಸಾಧ್ಯನೇ ಇಲ್ಲ, ನಾವು ದೇವರಿಗೆ ಮಹಿಮೆ ತರಲಿಕ್ಕೆ ಸಾಧ್ಯನೇ ಇಲ್ಲ ಎಂಬುವಂಥ ಆಲೋಚನೆಗಳೆಲ್ಲ ನಾವಿರುವಂಥವರಾಗಿರ್ತೇವೆ. ಆದರೆ ಯೇಸು ಸ್ವಾಮಿ ಅದೆಲ್ಲ ನೀವು ಫಲಿಸದೇ ಇರಲಿಕ್ಕೆ ಅಲ್ಲವೇ ಅಲ್ಲ, ಫಲಿಸದೇ ಇರುವಂಥದ್ದೇ ಸಾಧ್ಯವಿಲ್ಲ, ನೀವು ಖಂಡಿತವಾಗಿ ಬಹಳ ಫಲಿಸ್ತೀರಿ ಎಂಬುವಂಥ ಮಾತಿನೊಂದಿಗೆ ಆತನು ಪ್ರಾರಂಭ ಮಾಡ್ತಾನೆ.
Amen, amen.
ಯಾಕೆ ಅಂದರೆ ಆತನು ಈ ಅಧ್ಯಾಯದ ಪ್ರಾರಂಭದಲ್ಲಿ ಹೇಳ್ತಾನೆ, ನಾನೇ ದ್ರಾಕ್ಷಿ ಬಳ್ಳಿ, ನನ್ನ ತಂದೆ ತೋಟಗಾರ, ನೀವು ಕೊಂಬೆಗಳು ಎಂಬುದಾಗಿ ಪ್ರಾರಂಭ ಮಾಡ್ತಾನೆ. ಮತ್ತು ಕೆಳಗಡೆ 5ನೇ ವಚನಕ್ಕೆ ಬಂದಾಗ, ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು, ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಇರುವಂಥದ್ದಾದರೆ ನೀವು ಬಹಳವಾಗಿ ಫಲಿಸುತ್ತೀರಿ ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ನಾವು ಒಳ್ಳೆಯದಾಗ್ತೇವೆ, ಅಭಿವೃದ್ಧಿ ಆಗ್ತೇವೆ, ಫಲಿಸ್ತೇವೆ, ಕ್ಷೇಮವಾಗಿ ಜೀವಿಸ್ತೇವೆ, ಇನ್ನೊಬ್ಬರಿಗೆ ಆಶೀರ್ವಾದಕರವಾಗಿರ್ತೇವೆ ಎಂಬುದಾಗಿ ಜನರಿಗೆ ಆ ನಂಬಿಕೆನೇ, ಅಂದರೆ ಆ ರೀತಿ ಒಂದು ಧೈರ್ಯವೇ ಇರೋದಿಲ್ಲ. ಕಾರಣವೇನೆಂದರೆ ಅವರಿಗೆ ಫಲಿಸುವಂಥ ಸೂಚನೆನೇ ಕಾಣೋದಿಲ್ಲ. ಬಟ್ ಯೇಸು ಸ್ವಾಮಿ ಹೇಗೆ ಹೇಳ್ತಾರಂದರೆ, ನೀವು ಬಹಳ ಫಲಿಸುತ್ತೀರಿ ಎಂಬುದಾಗಿ ಹೇಳ್ತಾ ಬರ್ತಾನೆ. ಯಾಕೆ ಅಂದರೆ ಯೇಸು ಸ್ವಾಮಿ ಹೇಳ್ತಾನೆ, ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಅಂದರೆ ದೇವರಾಗಿರುವಂಥ ನನ್ನಲ್ಲಿ ನೀವು ಐಕ್ಯವಾದಂಥ ವ್ಯಕ್ತಿಗಳಾಗಿದ್ದೀರಿ. ನಾವು ಯಾವಾಗಲೂ ಮನುಷ್ಯರಾಗಿ ನಾವು ಅಂದುಕೊಳ್ತೇವೆ, ನಮಗೆ ದೇವರ ಬಗ್ಗೆ ಒಂದು ಆಲೋಚನೆ ಇದು ದೇವರಿದ್ದಾನೆ, ದೇವರಿರ್ತಾನೆ, ದೇವರು ನಮ್ಗೆ ಏನಾದ್ರು ಪ್ರಾರ್ಥನೆ ಮಾಡಿದ್ರೆ ಕೊಡ್ತಾನೆ ಎಂಬುದಾಗಿ ಈ ರೀತಿ ಸಂಗತಿಗಳು ನಮ್ಗೆ ಗೊತ್ತಿರ್ತೈತೆ ಆಗಲಿ. ಬಟ್ ಮನುಷ್ಯರಾದ ನಮಗೆ ದೇವರಿಂದ ಉಂಟಾದಂಥ ನಾವುಗಳು ದೇವರೊಂದಿಗೆ ಐಕ್ಯವಾಗಿದ್ದೇವೆ ಎಂಬುವಂಥ ಜ್ಞಾನ ಮನುಷ್ಯನಿಗೆ ಮರೆ ಮಾಡಲ್ಪಟ್ಟದ್ದಾಗಿದೆ. ಅದಕ್ಕೆ ಯೇಸು ಸ್ವಾಮಿನ ದೇವರು ಯಾಕೆ ಈ ಲೋಕಕ್ಕೆ ಕಳಿಸಿದ ತನ್ನ ಮಗನಾದ ಯೇಸುವನ್ನಂದರೆ, ಈ ಸತ್ಯದ ಪರಿಜ್ಞಾನವನ್ನು ಕೊಡುವುದಕ್ಕೆ ಆತನು ಕಳಿಸಲ್ಪಟ್ಟಾತನಾಗಿದ್ದಾನೆ. ಅಂದರೆ ಮನುಷ್ಯರಾದ ನಾವು ದೈವ ಅನ್ಯೋನ್ಯತೆಯಲ್ಲಿ ಇದ್ದೇವೆ ಎಂಬುವಂಥ ಸತ್ಯದ ಜ್ಞಾನವನ್ನು ನಮಗೆ ಕೊಡುವುದಕ್ಕೆ ಯೇಸು ಬಂದಿದ್ದಾನೆ. ಅದಕ್ಕೆ ಆತನು ಪ್ರಾರಂಭದಲ್ಲಿ ಹೇಳ್ತಾನೆ, ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು. ಆ ಎರಡರ ಸಂಬಂಧ ನೋಡೋದಾದರೆ, ಕೊಂಬೆ ದ್ರಾಕ್ಷಿ ಬಳ್ಳಿಯಿಂದ ಹುಟ್ಟಿರ್ತೈತೆ, ದ್ರಾಕ್ಷಿ ಬಳ್ಳಿಯಲ್ಲೇ ಇರ್ತೈತೆ, ದ್ರಾಕ್ಷಿ ಬಳ್ಳಿಯಿಂದಲೇ ಜೀವಿಸ್ತೈತೆ, ದ್ರಾಕ್ಷಿ ಬಳ್ಳಿಯಿಂದಲೇ ಫಲ ಕೊಡುವಂಥದ್ದಾಗಿರ್ತೈತೆ. ಇನ್ನೊಂದ್ಸರಿ ಜ್ಞಾಪಕ ಮಾಡಿಕೊಳ್ಳೋಣ. ದ್ರಾಕ್ಷಿ ಬಳ್ಳಿ ಕೊಂಬೆಗಿರುವಂಥ ಸಂಬಂಧ, ಕೊಂಬೆ ದ್ರಾಕ್ಷಿ ಬಳ್ಳಿಯಿಂದಲೇ ಉಂಟಾಗ್ತೈತೆ, ಅಥವಾ ಅದರ ಜನ್ಮ ದ್ರಾಕ್ಷಿ ಬಳ್ಳಿಯಿಂದಲೇ ಅದು ಬರ್ತೈತೆ, ದ್ರಾಕ್ಷಿ ಬಳ್ಳಿಯಲ್ಲಿಯೇ ಇರ್ತೈತೆ, ದ್ರಾಕ್ಷಿ ಬಳ್ಳಿಯಿಂದಲೇ ಅದು ತನ್ನಷ್ಟಕ್ಕೆ ಜೀವಿಸುವುದಿಲ್ಲ. ಆ ದ್ರಾಕ್ಷಿ ಬಳ್ಳಿಯಲ್ಲಿರುವಂಥ ಸಾರದಿಂದ ಅದು ಜೀವಿಸ್ತೈತೆ, ಆ ಸಪ್ಲೈಯಿಂದ ಜೀವಿಸ್ತೈತೆ, ದ್ರಾಕ್ಷಿ ಬಳ್ಳಿಯಿಂದಲೇ ಫಲವನ್ನು ಕೊಡುವಂಥದ್ದಾಗಿರ್ತೈತೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ನಾವು ಜಯಿಸ್ತೇವೆ, ನಾವು ಫಲಿಸ್ತೇವೆ, ನಾವು ಸೌಖ್ಯವಾಗಿರ್ತೇವೆ, ನಾವು ಅನೇಕರಿಗೆ ಕೊಡುವವರಾಗಿರ್ತೇವೆ, ಆಶೀರ್ವಾದವಾಗಿರ್ತೇವೆ ಎಂಬುವಂಥ ನಿಶ್ಚಯ ನಮಗೆ ಬರಬೇಕು, ಧೈರ್ಯ ಬರಬೇಕು ಅಂದರೆ ಸತ್ಯ ನಮಗೆ ಗೊತ್ತಿರಬೇಕು. ಅದೇನೆಂದರೆ, ನಾನು ದೇವರಿಂದ ಉಂಟಾದಂಥ ವ್ಯಕ್ತಿ, ನಾನು ದೇವರಲ್ಲಿಯೇ ಇರುವಂಥ ವ್ಯಕ್ತಿ, ದೇವರಿಂದಲೇ ಜೀವಿಸುವಂಥ ವ್ಯಕ್ತಿ, ಆತನನ್ನು ಬಿಟ್ಟು ನಾನೇನೂ ಮಾಡಲಿಕ್ಕಾಗಲ್ಲ, ಆತನಿಂದಲೇ ನಾನು ಫಲಿಸುವಂಥ ವ್ಯಕ್ತಿ ಎಂಬುದಾಗಿ ನಮ್ಮ ಬಗ್ಗೆ ಯೇಸು ಸ್ವಾಮಿ ಹೇಳುವಂಥ ವಾಕ್ಯದ ಕುರಿತು ನಾವು ತಿಳುವಳಿಕೆಯನ್ನು ಹೊಂದಿದವರಾಗಿರಬೇಕು. ಈ ಬೆಳಿಗ್ಗೆ ಈ ವಾಕ್ಯ ನಮ್ಗೆ ಆ ತಿಳುವಳಿಕೆಯನ್ನು ಕೊಡುವಂಥದ್ದಾಗಿದೆ. ಅದೇನೆಂದರೆ, ನಿನ್ನಷ್ಟಕ್ಕೆ ನೀನೇ ಬರಲಿಲ್ಲ, ನೀನು ಕರ್ತನಾದ ಯೇಸು ಕ್ರಿಸ್ತನಿಂದಲೇ ನೀನು ಬಂದಂಥ ವ್ಯಕ್ತಿಯಾಗಿದ್ದಿ. ಯಾಕಂದರೆ ಯೋಹಾನ್ ಸುವಾರ್ತೆ 1ನೇ ಅಧ್ಯಾಯ 2 ವಚನ 3ನೇ ವಚನ ಓದೋದಾದರೆ, ಉಂಟಾದದ್ದೆಲ್ಲವೂ ಆತನಿಂದಲೇ ಉಂಟಾದವು, ಆತನಿಲ್ಲದೆ ಒಂದು ಸಹ ಉಂಟಾಗಲಿಲ್ಲ ಎಂಬುದು. ಹಾಗಾದರೆ ನೀವು ನಾನು ಸಹ ಆತನಿಲ್ಲದೆ ಬಂದವರಲ್ಲ, ಆತನಿಂದಲೇ ಬಂದವರಾಗಿದ್ದೇವೆ. ಅದಕ್ಕೆ ನಾವು ಆತನಿಂದ ಬಂದವರ್ರಿ ಒಂದನೇದಾಗಿ. ಎರಡನೇದಾಗಿ, ನಾವು ಆತನಲ್ಲಿಯೇ ಇರುವವರು. ನಾವೆಲ್ಲೋ ದೇವರಿಗೆ ದೂರ ಇದ್ದೇವೆ ಅಂದುಕೊಳ್ತೇವೆ. ನಮ್ಮ ತಿಳುವಳಿಕೆ ನಮ್ಮನ್ನು ದೂರದಲ್ಲಿ ಇರಿಸ್ತೈತೆ ಹೊರತು, ಅಥವಾ ಇನ್ನೊಂದು ಮಾತಲ್ಲಿ ಹೇಳಬೇಕಾದ್ರೆ ತಿಳುವಳಿಕೆ.
ತಪ್ಪಾದ ತಿಳುವಳಿಕೆ.
ಆ್ಯಕ್ಚುಲಿ ನಾವು ನಿಜಕ್ಕೂ ದೇವರಿಂದ ದೂರ ಆಗಿದ್ದೇವಾ ಅಥವಾ ನಮ್ಮ ತಿಳುವಳಿಕೆಯಲ್ಲಿ ದೂರವಾಗಿದ್ದೇವಾ?
ತಿಳುವಳಿಕೆ ಇಲ್ಲದಿಂದ ದೂರವಾಗಿದೆ.
ತಿಳುವಳಿಕೆ ಇಲ್ಲದರಿಂದ
ಅಂದರೆ ದೇವರ ವಾಕ್ಯದ ಸತ್ಯದ ತಿಳುವಳಿಕೆ ಇಲ್ಲದ್ರಿಂದ ಪ್ರತಿಯೊಬ್ಬನು ತನ್ನನ್ನು ತಾನು ದೇವರಿಗೆ ದೂರ ಎಣಿಸಿಕೊಳ್ಳ.
ಎಸ್, ಆ್ಯಕ್ಚುಲಿ ದೇವರಲ್ಲಿಯೇ ನಾವಿದ್ದೇವಾಗಲಿ, ಬಟ್ ನಮಗೆ ದೇವರಲ್ಲಿರುವಂಥದ್ದು ಗೊತ್ತಿಲ್ಲ.
ದೇವರಲ್ಲಿರೋದು ಗೊತ್ತಿಲ್ಲ. ಅದಕ್ಕೆ ಯೇಸು ಸ್ವಾಮಿ ಬಂದು ಅದನ್ನು ತಿಳಿಯಪಡಿಸ್ತಾ ಬರ್ತಾನೆ, ನಾನು ತಂದೆಯಲ್ಲಿದ್ದೇನೆ, ತಂದೆ ನನ್ನಲ್ಲಿದ್ದಾನೆ, ನಾನು ತಂದೆಯಲ್ಲಿದ್ದ ಪ್ರಕಾರ ನೀವು ನನ್ನಲ್ಲಿದ್ದೀರಿ, ನಾನು ನಿಮ್ಮಲ್ಲಿ ಇದ್ದೇನೆ ಎಂಬುದಾಗಿ. ಅದಕ್ಕೆ ನಾವು ದೇವರಿಂದ ಬಂದವರು, ಅದಕ್ಕೆ ನಾವು ಫಲಿಸ್ತೇವೆ. ದೇವರಲ್ಲಿಯೇ ಇರುವವರು, ಅದಕ್ಕೆ ನಾವು ಫಲಿಸ್ತೇವೆ. Praise the Lord. ದೇವರ ವಾಕ್ಯವನ್ನು ನಾವು ನೋಡೋಣ. ನಾವು ದೇವರಲ್ಲಿಯೇ ಇದ್ದೇವೆ ಎಂಬುದನ್ನು ಅಪೊಸ್ತಲ ಕೃತ್ಯ 17ನೇ ಅಧ್ಯಾಯ 28ನೇ ವಚನ ಓದಿಕೊಳ್ಳೋಣ.
ಆತನಲ್ಲಿಯೇ ನಾವು ಜೀವಿಸ್ತೇವೆ, ಚಲಿಸ್ತೇವೆ, ಇರುತ್ತೇವೆ.
ಆಮೆನ್. ಆತನಲ್ಲಿಯೇ ನಾವು ಜೀವಿಸುತ್ತೇವೆ, ಚಲಿಸುತ್ತೇವೆ, ಇರುತ್ತೇವೆ.
ಆತನು ಆಮೇನ್, ಆಮೇನ್.
Praise the Lord. ನೋಡಿ, ನಾವು
ನೋಡಿ, ಆತನು ನಮ್ಮಲ್ಲಿ ಒಬ್ಬರಿಗೂ ದೂರವಾದವನಲ್ಲ.
ಆಮೆನ್.
Praise the Lord.
ಆತನಿಲ್ಲದೆ ನಾವೇನು ಮಾಡ್ಲಿಕ್ಕಾಗಲ್ಲ. ಬಟ್ ಸತ್ಯ ಏನಂದ್ರೆ ಆತನು ನಮ್ಮಲ್ಲಿ ಒಬ್ಬರಿಗೂ ದೂರವಾದವನಲ್ಲ. ದೂರವಾದವನಲ್ಲ ಅಂದ್ರೆ ಎಷ್ಟು ಹತ್ತಿರ ಇದ್ದಾನಂದ್ರೆ ನಾವು ಆತನಲ್ಲಿಯೇ ಜೀವಿಸ್ತಿದ್ದೇವಂತೆ. ಈಗ ಮನುಷ್ಯ ಬದುಕ್ತಿದ್ದಾನಂದ್ರೆ ದೇವರಿಂದಲೇ ಬದುಕ್ತಿದ್ದಾನೆ. ಯಾಕಂದ್ರೆ ಸ್ವಂತ ಜೀವ ಇಲ್ಲ, ದೇವರೇ ನಮ್ಮ ಜೀವ.
ಆಮೇನ್.
ಪ್ರೈಸ್ ಅಲ್ಲ. ನಮ್ಮದಾದ ಜೀವ ಇಲ್ಲ, ದೇವರೇ ನಮ್ಮ ಜೀವವಾಗಿದ್ದಾನೆ. ಅದಕ್ಕೆ ನಾವು ಬದುಕ್ತಾ ಇದ್ದೇವೆ. ಅದಕ್ಕೆ ಆತನಲ್ಲಿಯೇ ಜೀವಿಸ್ತಿದ್ದೇವೆ, ಆತನಲ್ಲಿಯೇ ನಾವು ಚಲಿಸ್ತಾ ಇದ್ದೇವೆ.
ಅದನ್ನ ನಾವು ತಿಳ್ಕೊಳ್ಳೋದು.
ಅದು ತಿಳ್ಕೊ, ಆತನಲ್ಲಿಯೇ ಇರುತ್ತೇವೆ ಅಂತ, ಆತನಲ್ಲಿಯೇ ನಾವು ಇದ್ದೇವೆ, ಇರುತ್ತೇವೆ ಎಂಬುದಾಗಿ ಸತ್ಯವೇದ ಹೇಳ್ತೈತೆ. ಆದ್ದರಿಂದ ನಾವು ಆತನಿಂದ ಬಂದವರು, ಆತನಲ್ಲಿಯೇ ಇರುವವರು, ಆತನಿಂದಲೇ ನಾವು ಜೀವಿಸುವವರು. Praise the Lord. ಆತನೇ ನಮ್ಮ ಆಧಾರ. Praise the Lord. ಆತನೇ ನಮ್ಮ ಜೀವ, ಆತನೇ ನಮ್ಮ ಸಮಸ್ತವಾಗಿದ್ದಾನೆ. ಆತನಿಲ್ಲದೆ ನಾವೇನು ಸಹ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ಆತನಿಂದಲೇ ಜೀವಿಸುವವರಾಗಿದ್ದೇವೆ. ಯೇಸು ಸ್ವಾಮಿ ಸಹ ಹೇಳ್ತಾರೆ 15ನೇ ಅಧ್ಯಾಯ 5ನೇ ವಚನ ಕಡೆಯ ಭಾಗದಲ್ಲಿ, ನನ್ನನ್ನು ಬಿಟ್ಟು ನೀವೇನು ಮಾಡಲಾರ್ರಿ ಎಂಬುದಾಗಿ. ಅದಕ್ಕೆ ಆತನಿಂದಲೇ ನಾವು ಜೀವಿಸುವವರಾಗಿದ್ದೇವೆ, ಆತನಿಂದಲೇ ಫಲಿಸುವವರಾಗಿದ್ದೇವೆ. ಈ ಬೆಳಗಿನ ಸಮಯದಲ್ಲಿ ನಾವು ತಿಳ್ಕೊಳ್ಬೇಕೇನೆಂದರೆ, ನಾನು ಸೋಲ್ತೇನಾ, ನನಗೆ ಕೇಡಾಗ್ತೇತಾ, ನಾನು ಬಿದ್ದು ಹೋಗ್ತೇನಾ, ನಾನು ಒಳ್ಳೆಯದಾಗ್ಲಿಕ್ಕಾಗಲ್ವಾ ಎಂಬುದಾಗಿ, ನನ್ನ ದೇವರ ಆಶೀರ್ವಾದ ನೋಡ್ಲಿಕ್ಕಾಗಲ್ವಾ, ಅನೇಕ ಪ್ರಶ್ನೆಗಳು ನಮ್ಮಲ್ಲಿರುವಂಥವಾಗಿರ್ತವೆ. ಬಟ್ ಆದರೆ ದೇವರ ವಾಕ್ಯ ಏನು ಹೇಳ್ತೈತಂದರೆ, ಇಲ್ಲ, ನೀವು ಬಹಳವಾಗಿ ಫಲಿಸ್ತೀರಿ. ನೀವು ಫಲಿಸುವುದರಿಂದ ತಂದೆಗೆ ಮಹಿಮೆ ಬರ್ತೈತೆ. ನೀವು ಫಲಿಸಬೇಕಂತಲೇ ಆರಿಸಲ್ಪಟ್ಟವರು, ನಿಮ್ಮ ಫಲವು ನಿಂತಿರಬೇಕಂತಲೇ ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಅದಕ್ಕೆ ನೀವು ಬಹಳವಾಗಿ ಫಲಿಸುವಂಥವರು ಆಗಿದ್ದೀರಿ. ಅದಕ್ಕೆ ಈ ದಿನ ಬೆಳಗಿನ ಸಮಯ ಪ್ರಾರಂಭಿಸುವಾಗ ನಾವು ಪ್ರತಿಯೊಬ್ಬರೂ ತಿಳ್ಕೊಳ್ಬೇಕಾದದ್ದೇನೆಂದರೆ, ನಾನು ಬಹಳ ಫಲಿಸುತ್ತೇನೆ, ನಾನು ನನ್ನ ಕಾರ್ಯಗಳಲ್ಲಿ ಕೃತಾರ್ಥನಾಗ್ತೇನೆ, ನನ್ನ ಪ್ರಾರ್ಥನೆಗಳಿಗೆ ಸದುತ್ತರ ಉಂಟಾಗ್ತದೆ, ನಾನು ಏನು ಬೇಡುತ್ತೇನೋ ದೇವರು ಅದನ್ನು ಕೊಡುವಾತನಾಗಿರ್ತಾನೆ, ನಾನು ಏನು ಬಯಸುತ್ತೇನೋ ನನ್ನ ಆಶೆಗಳನ್ನು ದೇವರು ನೆರವೇರಿಸುವಾತನಾಗಿದ್ದಾನೆ, ದೇವರ ವಾಕ್ಯಗಳು ನನ್ನಲ್ಲಿ ನೆರವೇರುವಂಥವಾಗಿದ್ದಾವೆ ಎಂಬುದಾಗಿ ಆ ಒಂದು ನಂಬಿಕೆಯೊಂದಿಗೆ ನಾವು ಈ ದಿನವನ್ನು ನಾವು ಪ್ರಾರಂಭಿಸೋರ. ನಿಶ್ಚಯವಾಗಿ ನೀವು ಬಹಳ ಫಲಿಸ್ತೀರಾ. ಕಾರಣ ಏನಂದರೆ, ನೀವು ದೇವರಲ್ಲಿದ್ದೀರಿ, ದೇವರಿಂದ ಬಂದಿದ್ದೀರಿ, ಆತನಲ್ಲಿಯೇ ಇದ್ದೀರಿ, ಆತನಿಂದಲೇ ಜೀವಿಸ್ತಿದ್ದೀರಿ. ಆತನ ಜೀವ, ಆತನ ಬಲ ನಿಮ್ಮಲ್ಲಿ ಕಾರ್ಯ ಮಾಡ್ತೈತೆ. ಆ ಕಾರ್ಯ ಮಾಡುವ ಪ್ರಕಾರ ನಾವು ಬಹಳವಾಗಿ ಫಲಿಸುವಂಥವರಾಗಿರ್ತೇವೆ, ನಾವು ಕೃತಾರ್ಥರಾಗುವಂಥವರಾಗಿರ್ತೇವೆ.
ನೋಡಿ, ಅದಕ್ಕಾಗಿ ಪ್ರತಿಯೊಬ್ಬರೂ ತಿಳ್ಕೊಳ್ಬೇಕಾದಂಥ ಒಂದು ಅದ್ಭುತವಾದ ಸಂಗತಿ ಏನಂದರೆ, ನಾನು ಜೀವಿಸ್ತಿರೋದು ಆತನಿಂದಲೇ, ಆತನು ನಮ್ಮಲ್ಲಿ ಯಾರಿಗೂ ದೂರವಾದವನಲ್ಲ. ಬಹಳ ಸಾರಿ ನಾವು ಅಂದ್ಕೊಳ್ಳೋದೇನು, ದೇವರು ನಮಗೆ ದೂರವಾಗಿದ್ದಾನೆ, ದೇವರು ನಮಗೆ ದೂರವಾಗಿದ್ದಾನೆ ಎಂಬ ಈ ಒಂದು ತಪ್ಪಾದ ತಿಳುವಳಿಕೆಯೇ ನಮ್ಮ ಜೀವನದಲ್ಲಿ ಅನೇಕವಾದ ನಷ್ಟಗಳನ್ನು ಉಂಟು ಮಾಡ್ತಿದ್ದಾವೆ. ಸೊ ಅದಕ್ಕೆ ದೇವರು ನನ್ನ ಸಂಗಡ ಇದ್ದಾನೆ, ಆತನು ನನ್ನಲ್ಲಿ ಇದ್ದಾನೆ ಅಂತ ನೀವು ನಂಬುವಾಗ ಪ್ರಿಯರೇ, ನೀವು ಅದ್ಭುತವಾದ ಜಯಗಳನ್ನು ನೋಡಲಿಕ್ಕೆ ಪ್ರಾರಂಭಿಸ್ತೀರಿ. ಅದಕ್ಕೆ ಬೆಳಗಿನ ಸಮಯದಲ್ಲಿ ನೀವು ತಿಳ್ಕೊಳ್ಬೇಕಾದ ಒಂದು ಸಂಗತಿ ಏನಂದರೆ, ಆತನು ನಮ್ಮಲ್ಲಿ ಯಾರಿಗೂ ಏನಲ್ಲ, ದೂರವಾದವನು ಅಲ್ಲ, ಆತನು ನಮ್ಮ ಹತ್ತಿರವಾಗಿದ್ದಾನೆ. ಅದು ಎಷ್ಟು ದಿನ ಇದ್ದಾನೆ? ಯುಗದ ಸಮಾಪ್ತಿ ಎಲ್ಲ ದಿವಸಗಳಲ್ಲಿ ನಿಮ್ಮ ಹತ್ತಿರವಾಗಿದ್ದು ನಿಮ್ಮ ಜೀವಿತಕ್ಕೆ ಸಹಾಯ ಮಾಡ್ತಾ ನಿಮಗೆ ಜಯವನ್ನು ಕೊಡುವನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿನ್ನ ಮಹಾದ್ಭುತವಾದ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಕರ್ತನೆ ಸ್ವಾಮಿ, ನಾವು ನಿನ್ನಿಂದಲೇ ಹುಟ್ಟಿದವರಾಗಿದ್ದೇವೆ ಸ್ವಾಮಿ. ನಾವು ನಿನ್ನ ವಾಕ್ಯದಲ್ಲಿ ನಾವು ನೋಡುತ್ತೇವೆ ಕರ್ತನೆ, ಬಳ್ಳಿಯಿಂದಲೇ ಕೊಂಬೆಗಳು ಹುಟ್ಟುಕೊಂಡು ಬಂದಿದ್ದಾವೆ ಕರ್ತನೆ, ಬಳ್ಳಿಯಿಂದಲೇ ಕರ್ತನೆ ಕೊಂಬೆಗಳು ಬ್ರತುಕವಾಗಿದ್ದದಕ್ಕಾಗಿ ಸ್ತೋತ್ರ ಸ್ವಾಮಿ. ಅದರಿಂದ ಪ್ರತಿಯೊಬ್ಬರು ಈ ದಿವಸ, ಓ ನಾನು ದೇವರಿಂದಲೇ ಉಂಟಾಗಿದ್ದೇನೆ, ನಾನು ನನ್ನಷ್ಟಿಗೆ ನಾನು ಈ ಲೋಕದಲ್ಲಿ ಬಂದವನಲ್ಲ ಎಂಬ ಸಂಗತಿ ಪ್ರತಿಯೊಬ್ಬರೂ ತಿಳಿದುಕೊಂಡು ಕರ್ತನೆ ಸ್ವಾಮಿ ನಿನ್ನ ಮಹಿಮೆಗಾಗಿ ಬದುಕುವಂತೆ ಸಹಾಯ ಮಾಡು. ಅವರ ಜೀವನದಲ್ಲಿರುವ ಅವರನ್ನು ಭಯದಲ್ಲಿರಿಸುವ ಪ್ರತಿವಿಧ ತಪ್ಪಾದ ಅಭಿಪ್ರಾಯಗಳು ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ಮುರಿದು ಹಾಕುತ್ತಿದ್ದೇವೆ. ಪ್ರಿಯ ಪರಿಶುದ್ಧಾತ್ಮ ದೇವರೇ, ಪ್ರತಿಯೊಬ್ಬರು ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವಂತೆ ಸಹಾಯ ಮಾಡು. ನಿನಗೆ ಘನ ಮಾನ ಮಹಿಮೆಗಳು ಸಮರ್ಪಿಸ್ತಾ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್. Praise the Lord. ಪ್ರೀತಿಯಾದ ದೇವರ ಮಕ್ಕಳೇ, ಈ ಅದ್ಭುತವಾದ ಸತ್ಯಕ್ಕಾಗಿ ಕರ್ತನಿಗೆ ಸ್ತೋತ್ರ. ಆತನು ನಿಮ್ಮಲ್ಲಿ ಯಾರಿಗೂ ದೂರವಾದವನು ಅಲ್ಲ. ಈ ದಿನ ದೇವರು ನಿಮ್ಮ ಸಂಗಡ ಇದ್ದಾನೆ. ಧೈರ್ಯ ತಂದುಕೊಳ್ಳ್ರಿ. ಪ್ರತಿಯೊಂದು ಕೆಲಸದಲ್ಲಿ ನೀವು ಜಯಗಳನ್ನು ನೋಡ್ತೀರಿ. ಈ ಮುಂಜಾನೆ ಮುತ್ತು ಕಾರ್ಯಕ್ರಮ ವೀಕ್ಷಿಸಿರುವ ನಿಮ್ಮೆಲ್ಲರಿಗೂ ನಾನು ವಂದನೆ ತಿಳಿಸ್ತೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ ಇದುವೇ, ಇದುವೇ ನಮ್ಮ ಗುರಿಯು. ಇದುವೇ, ಇದುವೇ, ಇದುವೇ ನಮ್ಮ ಬಯಕೆ. ಇದುವೇ, ಇದುವೇ, ಇದುವೇ ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.